ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ಸ್ವರ್ಣ ಗೌರಿ ವ್ರತ ಯಾವಾಗ ಬರ್ತಾ ಇದೆ, ಗೌರಿ ವ್ರತಕ್ಕೆ ಪೂಜಾ ಮುಹೂರ್ತ ಯಾವಾಗ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಭಾದ್ರಪದ ಶುಕ್ಲ ಪಕ್ಷ ತದಿಗೆ ದಿನ ನಾವು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ನಮಗೆ ತದಿಗೆಯ ತಿಥಿ ಆಗಸ್ಟ್ 25ನೇ ತಾರೀಕು ಮಧ್ಯಾಹ್ನ ಶುರುವಾಗಿ ಆಗಸ್ಟ್ 26ನೇ ತಾರೀಕು ಮಧ್ಯಾಹ್ನದವರೆಗೆ ಇರುತ್ತೆ. ಇನ್ನು ನಮಗೆ ಸೂರ್ಯೋದಯ ಇರೋದು ಆಗಸ್ಟ್ 26ನೇ ತಾರೀಕು ಇರೋದ್ರಿಂದ ನಾವು ಆಗಸ್ಟ್ 26ನೇ ತಾರೀಕು ಸ್ವರ್ಣ ಗೌರಿ ವ್ರತವನ್ನು ಆಚರಣೆ ಮಾಡಬೇಕು. ಪಾರ್ವತಿಯ ಸ್ವರೂಪಳಾದ ಶ್ರೀ ಗೌರಿ ದೇವಿ ಬಾಗಿಣವನ್ನು ತೆಗೆದುಕೊಂಡು ಹೋಗೋದಕ್ಕೆ ತವರು ಮನೆಗೆ ಭೂಲೋಕಕ್ಕೆ ಬಂದಿರ್ತಾರೆ. ಆ ದಿನ ನಾವು ಸ್ವರ್ಣ ಗೌರಿ ವ್ರತವನ್ನು ಆಚರಣೆ ಮಾಡ್ತೀವಿ. ಭೂಲೋಕಕ್ಕೆ ಬಂದ ಗೌರಿ ದೇವಿಯನ್ನು ನಾವು ನಮ್ಮ ಮನೆಯಲ್ಲಿ ಪೂಜೆಯನ್ನು ಮಾಡಿ ಆಹ್ವಾನ ಮಾಡಿಕೊಂಡು ಅವಳಿಗೆ ಬಾಗಿಣವನ್ನು ಕೊಟ್ಟು ಕಳಿಸ್ತೀವಿ. ಮರುದಿನ ಗಣೇಶನು ತನ್ನ ತಾಯಿಯನ್ನು ಪುನಃ ಕೈಲಾಸಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಭೂಲೋಕಕ್ಕೆ ಇಳಿದು ಬರ್ತಾನೆ. ಆ ದಿನ ನಾವು ಚತುರ್ಥಿಯನ್ನು ಗಣೇಶನಿಗೆ ಆಚರಣೆಯನ್ನು ಮಾಡ್ತೀವಿ. ಆ ದಿನ ಅವನಿಗೆ ಇಷ್ಟವಾದ ತಿಂಡಿಗಳನ್ನು ಮಾಡಿ ಅವನನ್ನು ಭೂಲೋಕಕ್ಕೆ ಆಹ್ವಾನ ಮಾಡಿ ಪೂಜೆಯನ್ನು ಸಲ್ಲಿಸಿ ನಂತರ ಅವನನ್ನು ಕಳಿಸ್ಕೊಡ್ತೀವಿ. ಇನ್ನು ಆಗಸ್ಟ್ 26ನೇ ತಾರೀಕು ಸ್ವರ್ಣಗೌರಿ ವ್ರತವನ್ನು ನಾವು ಸರಳವಾಗಿ ಹೇಗೆ ಆಚರಣೆ ಮಾಡೋದು? ಸ್ವರ್ಣಗೌರಿ ವ್ರತದ ಹಿಂದಿನ ದಿನಾನೇ ನಾವು ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ಹೊಸಲಿಗೂ ಸಹ ಅರಿಶಿನ ಕುಂಕುಮ ರಂಗೋಲಿಗಳಿಂದ ಅಲಂಕಾರ ಮಾಡಿ ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳನ್ನು ಕಟ್ಟಬೇಕು. ದೇವರ ಮನೆಯಲ್ಲೂ ಸಹ ದೇವರ ಫೋಟೋ ವಿಗ್ರಹಗಳನ್ನು ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಬಟ್ಟುಗಳನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ಇನ್ನು ಪದ್ಧತಿ ಇರುವಂಥವರು ಮಣ್ಣಿನ ಗೌರಮ್ಮನನ್ನು ಹಿಂದಿನ ದಿನಾನೇ ಹೋಗಿ ತಂದು ಒಳ್ಳೆ ಸಮಯದಲ್ಲಿ ಮನೆಗೆ ತಂದು ಇಟ್ಕೋಬೇಕು. ಅಥವಾ ಕೆಲವರು ಕಳಶವನ್ನು ಇಟ್ಟು ಕಳಶಕ್ಕೆ ಗೌರಿದೇವಿಯನ್ನು ಆಹ್ವಾನ ಮಾಡಿ ವ್ರತವನ್ನು ಆಚರಣೆ ಮಾಡ್ತಾರೆ. ಮತ್ತು ಕೆಲವರು ಅರಿಶಿಣದ ಗೌರಮ್ಮನನ್ನು ಮಾಡಿಕೊಂಡು ಅದಕ್ಕೆ ಪೂಜೆಯನ್ನು ಸಲ್ಲಿಸ್ತಾರೆ. ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿ ಇದೆಯೋ ಆ ಪದ್ಧತಿ ಪ್ರಕಾರ ನೀವು ಗೌರಮ್ಮನನ್ನು ಕೂರಿಸಿ ಪೂಜೆ ಸಲ್ಲಿಸ್ಬೋದು. ಇನ್ನು ಮಣ್ಣಿನ ಗೌರಮ್ಮನನ್ನು ನೀವು ಹಬ್ಬದ ಹಿಂದಿನ ದಿನಾನೇ ಒಳ್ಳೆ ಸಮಯ ನೋಡಿಕೊಂಡು ಹೋಗಿ ಮಣ್ಣಿನ ಗೌರಮ್ಮನನ್ನು ಗಣೇಶನನ್ನು ಸಹ ತಂದು ಮನೆಗೆ ಆರತಿ ಮಾಡಿಕೊಂಡು ಒಳಗಡೆ ಬರ್ಮಾಡಿಕೊಂಡು ಅದನ್ನು ಮನೆಯಲ್ಲಿ ಇರಿಸ್ಕೋಬೇಕು. ಇನ್ನು ನೀವು ದೇವ್ರ ಮನೆಯಲ್ಲಾದರೂ ಮಣ್ಣಿನ ಗೌರಮ್ಮನನ್ನು ಇಡ್ಬೋದು, ಅಥವಾ ಹಾಲಲ್ಲಿ ಒಂದು ಮಂಟಪವನ್ನು ರೆಡಿ ಮಾಡಿಕೊಂಡು ಮಂಟಪಕ್ಕೆ ಅಲಂಕಾರ ಮಾಡಿ ಮಂಟಪದಲ್ಲಿ ಗೌರಮ್ಮನನ್ನು ಕೂರಿಸ್ಬೋದು. ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಕೂರಿಸೋ ರೀತಿ ಏರ್ಪಾಟು ಮಾಡ್ಕೋಬೇಕು. ಅಥವಾ ದೇವ್ರ ಮನೆಯಲ್ಲಾದರೂ ಸರಿ ನೀವು ಮಂಟಪವನ್ನು ರೆಡಿ ಮಾಡಿಕೊಂಡು ಅಥವಾ ಇರೋ ಜಾಗದಲ್ಲಿ ಸ್ವಚ್ಛವನ್ನು ಮಾಡಿಕೊಂಡು ಉತ್ತರಾಭಿಮುಖವಾಗಿ ಗೌರಮ್ಮನನ್ನು ಕೂರಿಸ್ಕೋಬೋದು. ಇನ್ನು ಗೌರಮ್ಮನಿಗೆ ಇಷ್ಟವಾದ ನೈವೇದ್ಯಗಳನ್ನು, ಸಿಹಿ ತಿಂಡಿಗಳನ್ನು ಹಿಂದಿನ ದಿನ ಮಾಡಿಟ್ಕೋಬೋದು. ರವೆ ಉಂಡೆ ಆಗ್ಬೋದು, ಒಬ್ಬಟ್ಟಾಗ್ಬೋದು, ಕರ್ಜಿಕಾಯಿ, ನಿಮಗೆ ಸಾಧ್ಯವಾದಂಥ ತಿಂಡಿಗಳನ್ನು ನೈವೇದ್ಯವಾಗಿ ಮಾಡಿಟ್ಕೊಂಡು ಪೂಜಾ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಟು ಕೈಗೆ ಬಳೆಗಳನ್ನು ತೊಟ್ಟು ತಲೆಗೆ ಹೂವನ್ನು ಮುಡಿದು ನೀವು ಸಹ ಗೌರಮ್ಮನಂತೆ ರೆಡಿಯಾಗಿ ಪೂಜೆಯನ್ನು ನೆರವೇರಿಸಬೇಕು. ವ್ರತಕ್ಕೆ 16 ಎಳೆಯ ದಾರವನ್ನು, ವ್ರತದ ದಾರವನ್ನು ಸಿದ್ಧ ಮಾಡ್ಕೋಬೇಕು. ಮನೆಯಲ್ಲಿ ಎಷ್ಟು ಹೆಣ್ಣು ಮಕ್ಕಳಿದಾರೋ ಅಷ್ಟು ದಾರವನ್ನು ರೆಡಿ ಮಾಡ್ಕೊಳ್ಳಿ. 16 ಎಳೆಯ ದಾರವನ್ನು ತಗೊಂಡು ಅದನ್ನು ಅರಿಶಿಣದ ನೀರಿನಲ್ಲಿ ಅದ್ದಿ 16 ಕಡೆ ಗಂಟುಗಳನ್ನು ಹಾಕ್ಕೊಂಡು ದಾರ ರೆಡಿ ಮಾಡಿಕೊಂಡು ಗೌರಮ್ಮನ ಹತ್ರ ವ್ರತದ ದಾರವನ್ನು ಇಡಬೇಕು.
ಮಾಡಿರುವಂಥ ನೈವೇದ್ಯಗಳನ್ನು ನೀವು ದೇವ್ರ ಮನೆಯಲ್ಲಿ ತಂದಿರಿಸ್ಕೊಂಡು ಮೊದಲನೇದಾಗಿ ದೀಪವನ್ನು ಬೆಳಗಿಸ್ಕೋಬೇಕು. ಗಂಧದ ಕಡ್ಡಿಯನ್ನು ಹಚ್ಕೊಂಡು ವಿಘ್ನ ವಿನಾಯಕನಿಗೆ ಮೊದಲನೇ ಪೂಜೆಯನ್ನು ಅರ್ಪಿಸಿ, ಮಣ್ಣಿನ ಗೌರಮ್ಮ ಇಟ್ಟಿರುವಂಥವರು ಅರಿಶಿನ ಕುಂಕುಮ ಇಟ್ಟು ಗೆಜ್ಜೆ ವಸ್ತ್ರ ಹಾಕಿ ಹೂಗಳಿಂದ ಅಲಂಕಾರ ಮಾಡಿಕೊಂಡು ತಾಯಿಗೆ ಪೂಜೆಯನ್ನು ಮಾಡಬೇಕು. ಅಥವಾ ಅರಿಶಿಣದ ಗೌರಿ ಇಡೋರಾದರೆ ಸ್ವಲ್ಪ ಅರಿಶಿಣವನ್ನು ತಗೊಂಡು ಅದಕ್ಕೆ ಸ್ವಲ್ಪ ಹಾಲು ಅಥವಾ ಪನ್ನೀರು ಅಥವಾ ನೀರನ್ನು ಮಿಕ್ಸ್ ಮಾಡಿಕೊಂಡು ಗೋಪುರಾಕಾರವಾಗಿ ಅರಿಶಿಣದ ಗೌರಮ್ಮನನ್ನು ರೆಡಿ ಮಾಡಿಕೊಂಡು ಒಂದು ವೀಳ್ಯದೆಲೆ ಮೇಲೆ ಅಥವಾ ಒಂದು ತಟ್ಟೆ ಮೇಲೆ ಅದನ್ನು ಇಟ್ಕೊಂಡು ದೇವ್ರ ಮನೆಯಲ್ಲಿ ತಂದಿಡಬೇಕು. ಅದಕ್ಕೂ ಸಹ ಕುಂಕುಮ ಹಚ್ಚಿ ಹೂಗಳು ಗೆಜ್ಜೆ ವಸ್ತ್ರದಿಂದ ಅಲಂಕಾರವನ್ನು ಮಾಡ್ಕೋಬೇಕು. ಅಥವಾ ಕಳಶ ಸ್ಥಾಪನೆ ಮಾಡ್ಕೊಳ್ಳುವಂಥವರು ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ನಂತರ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಕಳಶ ಸ್ಥಾಪನೆಯನ್ನು ವರಮಹಾಲಕ್ಷ್ಮಿಗೆ ಹೇಗೆ ಮಾಡ್ಕೋತೀರೋ ಅದೇ ರೀತಿಯಾಗಿ ಇಲ್ಲೂ ಸಹ ಕಳಶ ಸ್ಥಾಪನೆಯನ್ನು ಮಾಡ್ಕೋಬೇಕು. ಇಲ್ಲಿ ನಾವು ಕಳಶಕ್ಕೆ ಗೌರಮ್ಮನನ್ನು ಆಹ್ವಾನ ಮಾಡಬೇಕು. ಇನ್ನು ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಿ ಆದಮೇಲೆ ಗೌರಮ್ಮನ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಗೌರಿಯ ಅಷ್ಟೋತ್ತರವನ್ನು ನೀವು ಕುಂಕುಮಾರ್ಚನೆಯನ್ನು ಮಾಡ್ತಾ ಪಠಿಸಬೇಕು. ಅಥವಾ ಅಕ್ಷತೆಯಿಂದನಾದರೂ ಅಥವಾ ಹೂವಿನಿಂದ ಆದರೂ ನೀವು ಅಷ್ಟೋತ್ತರವನ್ನು ಪಠಿಸ್ಬೋದು. ಗೌರವ ವರ್ಣವುಳ್ಳವಳು ಗೌರಮ್ಮ. ಗೌರಮ್ಮನಿಗೆ ಬಿಳಿಯ ಬಣ್ಣದ ಹೂವುಗಳು ಅಂದರೆ ತುಂಬಾ ಪ್ರೀತಿ. ನೀವು ಅರ್ಚನೆ ಮಾಡಬೇಕಾದ್ರೆ ಬಿಳಿ ಹೂಗಳಿಂದ ಅರ್ಚನೆ ಮಾಡ್ಬೋದು, ಬಿಳಿ ಹೂಗಳಿಂದ ತಾಯಿಯನ್ನು ಅಲಂಕಾರ ಮಾಡ್ಬೋದು. ಗೌರಿಯ ಅಷ್ಟೋತ್ತರ ಆದಮೇಲೆ ಗೌರಿಯ ದಶಕ ಸ್ತೋತ್ರವನ್ನು ಪಠಿಸಬೇಕು. ಗೌರಿ ವ್ರತದ ಕತೆ ಬರುತ್ತೆ, ಅದನ್ನು ಸಹ ತಪ್ಪದೆ ಪಠಿಸಬೇಕು. ಗೌರಿಯ ಸ್ತೋತ್ರ ಮಂತ್ರಗಳನ್ನು ಪಠಿಸಿ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಧೂಪದಿಂದ ಪೂಜೆಯನ್ನು ನೆರವೇರಿಸಿ ಮಾಡಿಟ್ಟ ನೈವೇದ್ಯವನ್ನು ತಾಯಿಗೆ ಅರ್ಪಿಸಬೇಕು. ಇನ್ನು ತಾಯಿಗೆ ನೀವು ಮಾಡಿಟ್ಟಿರುವಂಥ ಸಿಹಿ ತಿಂಡಿಗಳ ಜೊತೆಗೆ ವೀಳ್ಯದೆಲೆ, ಅಡಿಕೆ, 5 ರೀತಿಯ ಹಣ್ಣುಗಳನ್ನು ಸಹ ಇಡ್ಬೋದು. ಪೂಜೆಯೆಲ್ಲ ಆದ ನಂತರ ವ್ರತದ ದಾರವನ್ನು ನಿಮ್ಮ ಬಲಗೈಗೆ ಕಟ್ಟಿಸ್ಕೋಬೇಕು. ಮನೆಯಲ್ಲಿರುವ ಹೆಣ್ಣು ಮಕ್ಕಳು, ಹೆಂಗಸರು ಪ್ರತಿಯೊಬ್ಬರು ಈ ದಾರವನ್ನು ಕಟ್ಕೋಬಹುದು. ಇನ್ನು ಇದು ಅತಿ ಸರಳವಾಗಿ ಗೌರಿ ವ್ರತವನ್ನು ಮಾಡುವ ವಿಧಾನ. ಅರಿಶಿಣದ ಗೌರಿಯಿಂದ ಅಥವಾ ಮಣ್ಣಿನ ಗೌರಿಯಿಂದ ಅಥವಾ ಕಳಶ ಸ್ಥಾಪನೆ ಮಾಡಿ ಗೌರಿ ವ್ರತವನ್ನು ಆಚರಣೆ ಮಾಡಬಹುದು. ಇನ್ನು ಕೆಲವರಿಗೆ ಬಾಗಿಣವನ್ನು ಕೊಡುವ ಪದ್ಧತಿ ಇರುತ್ತೆ. ಬಾಗಿಣ ಕೊಡೋದಕ್ಕೆ ಮೊದಲು ನೀವು ಬಾಗಿಣವನ್ನು ರೆಡಿ ಮಾಡ್ಕೋಬೇಕು. ಬಿಚ್ಚೋಲೆ ಅಥವಾ ಗೌರಿ ಸಾಮಾನು ಅಥವಾ ಅಲಂಕಾರಿಕ ವಸ್ತುಗಳು ಅಂತ ಸಿಗುತ್ತೆ, ಅದನ್ನು ತಂದು ತಪ್ಪದೆ ಗೌರಮ್ಮನ ಹತ್ರ ಇಡಬೇಕು. ಗೌರಿಗೆ ಅಲಂಕಾರಿಕ ಸಾಮಾನುಗಳು ಅಂದರೆ ತುಂಬಾ ಇಷ್ಟ. ವ್ರತ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಗೌರಿ ಸಾಮಾನಿನ ಪೊಟ್ಟಣವನ್ನು ತಂದು ಗೌರಮ್ಮನ ಹತ್ರ ಇಟ್ಟು ನಂತರ ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ಬಾಗಿಣವನ್ನು ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, 2 ಹೊಸ ಮೊರಗಳನ್ನು ತಂದು ಅದನ್ನು ತೊಳೆದು ಒಣಗಿಸಿ ಮುಂಚೆನೇ ಅದನ್ನು ರೆಡಿ ಮಾಡಿ ಇಟ್ಕೋಬೇಕು. ಅದರ ಮೇಲೆ ಅರಿಶಿನವನ್ನು ಹಚ್ಚಿ ಒಂದು ಮೊರದ ಮೇಲೆ ಮುತ್ತುಗದ ಎಲೆ ಅಥವಾ ಬಾಳೆ ಎಲೆಯನ್ನು ಹಾಸಿ ಅದರ ಮೇಲೆ ಬಾಗಿಣದ ವಸ್ತುಗಳನ್ನು ಜೋಡಿಸ್ಕೋಬೇಕು. ವೀಳ್ಯದೆಲೆ, ಅಡಿಕೆ, ಹಣ್ಣುಗಳು, ಬಾಳೆಹಣ್ಣು ಒಂದು ರೀತಿ ಅಥವಾ 3 ರೀತಿ ಹಣ್ಣುಗಳನ್ನು ಇಟ್ಕೋಬೋದು. 5 ರೀತಿ ಧಾನ್ಯಗಳನ್ನು ಪೊಟ್ಟಣಗಳಲ್ಲಿ ಮಾಡಿಕೊಂಡು ಇಟ್ಕೋಬೇಕು. ಅಕ್ಕಿ, ಗೋಧಿ, ರವೆ, ಉದ್ದಿನಬೇಳೆ, ಕಡಲೆಬೇಳೆ, ತೊಗರಿಬೇಳೆ, 5 ರೀತಿಯಾದ ಧಾನ್ಯಗಳನ್ನು ಇಟ್ಕೋಬೇಕು. ನಂತರ ಬಳೆಗಳು, ರೌಕೆ ಕಣ, ದಕ್ಷಿಣೆ, ಹೂವು, ಅಲಂಕಾರಿಕ ವಸ್ತುಗಳು ಅಥವಾ ಬಿಚ್ಚೋಲೆ, ಒಂದು ತೆಂಗಿನಕಾಯಿ, ಕೆಲವರು ಕಲ್ಲುಪ್ಪು ಮತ್ತು ಹುಣಸೆಹಣ್ಣು ಸಹ ಇಟ್ಕೋತಾರೆ. ನಿಮ್ಮ ಪದ್ಧತಿಯ ಪ್ರಕಾರ ಇನ್ನು ಯಾವ ಸಾಮಾನು ಇಟ್ಕೋಬೇಕೋ ಅದನ್ನು ನೀವು ಇಲ್ಲಿ ಜೋಡಿಸ್ಕೋಬೋದು. ಅದ್ರ ಮೇಲೆ ಇನ್ನೊಂದು ಮೊರವನ್ನು ಇಟ್ಟು ದಾರದಿಂದ 2 ಮೊರಗಳನ್ನು ಕಟ್ಟಬೇಕು. ಒಂದು ಬಾಗಿಣವನ್ನು ತಪ್ಪದೆ ಗೌರಮ್ಮನ ಹತ್ರ ಇಟ್ಟು ಪೂಜೆಗೆ ಬಾಗಿಣವನ್ನು ಸಲ್ಲಿಸಬೇಕು. ಇನ್ನು ಸಂಜೆ ವೇಳೆಗೆ ಮತ್ತೊಮ್ಮೆ ಪೂಜೆಯನ್ನು ಸಲ್ಲಿಸಿ ಮುತ್ತೈದೆಯರನ್ನು ಕರೆದು ಬಾಗಿಣವನ್ನು ಕೊಡ್ಬೋದು. ಒಬ್ಬರಿಗೆ, 3 ಜನಕ್ಕೆ, 5 ಜನಕ್ಕೆ, 9 ಜನಕ್ಕೆ, 16 ಜನಕ್ಕೆ ನಿಮ್ಮ ಶಕ್ತಿಯ ಅನುಸಾರ ಮುತ್ತೈದೆಯರಿಗೆ ಬಾಗಿಣವನ್ನು ಕೊಡ್ಬೋದು. ಕೆಲವರು ಸಂಜೆ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಬಾಗಿಣವನ್ನು ಸಮರ್ಪಣೆ ಮಾಡಿ ಬರ್ತಾರೆ. ಇಷ್ಟಾದರೆ ಗೌರಿ ವ್ರತ ಸಂಪೂರ್ಣ ಆಗುತ್ತೆ. ಈ ವ್ರತವನ್ನು ಸುಮಂಗಲಿಯರು, ಕನ್ಯೆಯರು ತಪ್ಪದೆ ಮಾಡಬೇಕು. ಮುತ್ತೈದೆಯರು ತಮ್ಮ ಯಜಮಾನರ ಯೋಗಕ್ಷೇಮಕ್ಕೆ, ಮನೆಯ ಸುಖ ಶಾಂತಿ ಸಮೃದ್ಧಿಗಾಗಿ ಈ ವ್ರತವನ್ನು ಮಾಡ್ತಾರೆ. ಕನ್ಯೆಯರು ಒಳ್ಳೆಯ ಪತಿ ಸಿಗಬೇಕು ಅಂತ ಈ ವ್ರತವನ್ನು ತಪ್ಪದೆ ಮಾಡ್ತಾರೆ. ಎಲ್ಲರಿಗೂ ನಮಸ್ಕಾರ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. Thank you.